ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಮಲ್ಲಿಗೆ ಗಿಡಗಳು ಎಷ್ಟು ಹಾಳಾಗಿ ಬಿಟ್ಟಿದೆ ಅಂತ ಹೇಳಿ. ಎಲೆ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗಿದೆ, ಸ್ವಲ್ಪ ಕೆಂಪು ಕೆಂಪಾಗಿದೆ. ಇದಕ್ಕೆ ಮುಖ್ಯ ಕಾರಣ ಬೆಳಿಗ್ಗೆ ಆದರೆ ಹನಿ ಬೀಳ್ತದೆ, ಸಂಜೆ ಆದರೆ ಮಳೆ ಬರ್ತದೆ. ಇದೇ ಒಂದು ರೀಸನ್. ಈ ಗಿಡ ನೋಡಿ, ಈ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಚಿಗುರುಗಳು ಬರ್ತಾ ಉಂಟು. ಅದೇ ರೀತಿಯಾಗಿ ನಾನೊಂದು ಪುದೀನ ಗಿಡವನ್ನು ಈ ಮಣ್ಣಿನ ಪಾಟ್ನಲ್ಲಿ ನೆಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅದು ಮಾತ್ರ. ಮಲ್ಲಿಗೆ ಗಿಡಕ್ಕಿಂತಲೇ ಈ ಪುದೀನ ಗಿಡ ತುಂಬ ಚೆನ್ನಾಗಿ ಬೆಳೆದುಕೊಂಡು ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ನಾನು ಚಿಗುರನ್ನು ಕಟ್ ಮಾಡ್ತಾ ಇರ್ತೇನೆ. ಇಲ್ಲಿ ನೋಡಿ, ಇಲ್ಲಿದ್ದ ಮಲ್ಲಿಗೆ ಗಿಡ ನೋಡಿ, ಎಲೆ ನೋಡಿ, ಹೂಗಳೇ ಇಲ್ಲ. ಗಿಡ ತುಂಬ ಬರೀ ಎಲೆಗಳು ಮಾತ್ರ ಇದೆ, ಹೂಗಳು ಚೂರೇ ಆಗ್ತಾ ಇಲ್ಲ, ಒಂಚೂರು ಕೂಡ ಆಗ್ತಾ ಇಲ್ಲ. ಈ ಪಾಟಲ್ಲಿದ್ದ ಗಿಡ ಕೂಡ ಅಷ್ಟೇ, ಅಲ್ಲಲ್ಲಿ ಚಿಗುರ್ತಾ ಉಂಟು, ಆದರೆ ಗಿಡ ಏನು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಇಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ ನೋಡಿ, ಇದು ಕೂಡ ಹಾಗೇ ಆಗಿದೆ. ಎಲ್ಲ ಗಿಡಗಳು ಹಾಳಾಗಿ ಹೋಗಿಬಿಟ್ಟಿದೆ. ಯಾರಿಗಾದರೂ ಇವಾಗ ನಿಮಗೆ ಏನಾದರೂ ಮಲ್ಲಿಗೆ ಸಿಗ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಎಷ್ಟು ಮಲ್ಲಿಗೆ ಆಗ್ತಾ ಉಂಟು ಅಂತ ಹೇಳಿ. ಆದರೆ ನನಗೆ ಇವಾಗ ಮಲ್ಲಿಗೆನೇ ಸಿಗ್ತಾ ಇಲ್ಲ. ಓಕೆ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗುವ. Thanks for watching.